ಅಪ್ಸರ ಕನ್ಯೆಗೂ ಸಾಟಿ ಇಲ್ಲದ ಸೌಂದರ್ಯ ಹೊತ್ತ ಶೂದ್ರನ ಮಗಳು ಕಾಂಚನ ನನ್ನ ತಮ್ಮನ ಪ್ರತಿಯೊಂದು ಅವಯವಗಳಲ್ಲೂ ಅವ್ಯಕ್ತಳಾಗಿ ಅವಳನ್ನು ಹುಚ್ಚನ್ನಾಗಿ ಮಾಡಿ ನನ್ನ ಮಾತು ಕೇಳದಂತೆ ಅವಳದೇ ಗುಂಗಿನಲ್ಲಿ ಅವಳ ಜೀವನ ವರ್ತಿಸುವಂತೆ ಮಾಡಿದ್ದಾಳೆ ಅಂದ್ರೆ,
ಚಳಿ ಬರಕತ್ತೈತಿ.
ಒಂದು ಕಡೆಯ ಕಾಂಚನ ನನ್ನ ಉಪಾಯದಂತೆ ಆ ಅಪಾಯಕಾರಿ ರಾಕೇಶನ ಬಲೆಗೆ ಬಿದ್ರು ಪಾರಾಗಿ ಬಂದಿದ್ದಾಳಂದ್ರೆ ಅದು ಹೇಗೆ ಸಾಧ್ಯ? ಅವಳ ಕತೆ ಮುಗಿದ ಹೋದ ಅಧ್ಯಾಯ ಆಗಿಬಿಡ್ತು ಅನ್ಕೊಂಡೆ, ಆಗಿದ್ದೆ ಬೇರೆ. ಆ ರಾಕೇಶ್ ಏನಾದ್ರೂ ನಿಯತ್ತು ತಪ್ಪಿದನೋ ಅಥವಾ ಅವಳೇ ತಪ್ಪಿಸ್ಕೊಂಡು ಬಂದ? ಛೆ, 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 ಛೆ. ಒಂದು ಅರ್ಥ ಆಗ್ತಿಲ್ಲ. ಹೀಗೆ ಆದ್ರೆ ಅಮಿತನಿಗೆ ಏನಾದ್ರೂ ಈ ವಿಷಯ ಗೊತ್ತಾದ್ರೆ ಅವನನ್ನು ನಿಯಂತ್ರಣ ಮಾಡೋದು ತುಂಬಾ ಕಷ್ಟ. ಅಂತೂ ಅಂತೂ ಈ ಆದಿಗಿರಿಯ ಆಚಾರ್ಯರ ಮನೆತನಕ್ಕೆ ಅವಮಾನ ಎನ್ನುವ ಪದವನ್ನು ಮೊದಲು ಮೊದಲು ಪರಿಚಯ ಮಾಡಿಸಿದ ವ್ಯಕ್ತಿ ಆ ಧರ್ಮ ಕೀರ್ತಿ. ಅದು ಅಲ್ಲದೆ ನನ್ನ ಪಾದವನ್ನೇ ನೆಕ್ತಾ ಇದ್ದ ಆ ಬಡನಾಯಿ ಶಾಮಯ್ಯ ನನ್ನ ಹತ್ರ ಬರೋದನ್ನು ಬಿಟ್ಟು ಇವತ್ತು ಅವರ ಹತ್ರ ಹೋಗ್ತಾ ಇರ್ಲಿಲ್ಲ. ಕೀರ್ತಿ, ಈ ಎಲ್ಲ ಕಾರಣಕ್ಕೆ ಸೂತ್ರಧಾರಿ ನಾನೇ ಯಾದ್ರೂ ಸಂಶಯದ ಸಣ್ಣ ಬಿಂದು ನನ್ನ ಮೇಲೆ ಬೀಳದ ಹಾಗೆ ಇದ್ದ ನಾನು ಇಂದು ಸಮಯ ಸಂದರ್ಭಕ್ಕೆ ಸೋತು ನೀನಾಡಿದ ಮಾತುಗಳಿಗೆ ತಲೆಬಾಗಿ ನಿಂತದ್ದು ಹೌದು. ಆದ್ರೆ ಈ ಆಚಾರ್ಯನ ಸ್ವಾಭಿಮಾನ ಇನ್ನೂ ಸತ್ತಿಲ್ಲ. ನನ್ನ ಮೆದುಳಿಗೆ ಮತ್ತಷ್ಟು ಬುದ್ಧಿಶಕ್ತಿ ಕೊಟ್ಟು ನನ್ನ ಕಾರ್ಯವನ್ನು ಸಾಧಿಸಿಯೇ ಸಾಧಿಸ್ತೀನಿ. ಇಟ್ಟ ಬಾಣ ಗುರಿ ತಪ್ಪಿದರು ಸಡಿಲಿಸುವ ಜಾಯಮಾನ ನನ್ನದಲ್ಲ. ಯುದ್ಧ ನಿರಂತರ, ನಿರಂತರ.